ನಮಸ್ಕಾರ ಸ್ನೇಹಿತರೆ, ಕರುನಾಡು ಪ್ರೇಮಿಯ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ನೀವು ತಮ್ನೇಲ್ನಲ್ಲಿ ನೋಡಿರೋ ಹಾಗೆ ಯಾರು ಈ ಸಾವಜಿಗಳು, ಈ ಸಾವಜಿಗಳು ಕರ್ನಾಟಕದಲ್ಲಿ ಯಾಕೆ ಇದ್ದಾರೆ ಮತ್ತು ಕರ್ನಾಟಕದ ಎರಡನೇ ದೊಡ್ಡ ನಗರ ಹುಬ್ಬಳ್ಳಿಯಲ್ಲೇ ಏಕೆ ಇವರ ಜನಸಂಖ್ಯೆ ಹೆಚ್ಚಿದೆ ಅಂತ ಇದನ್ನು ನೋಡೋಕ್ಕಿಂತ ಮುಂಚೆ ಇವರು ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತು ಬಿಸ್ನೆಸ್ ಅಂದರೆ ವ್ಯವಹಾರ, ಇವರು ತಮ್ಮನ್ನು ತಾವುಗಳು ಯಾವ್ಯಾವ ವ್ಯವಹಾರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಅಂತ ನೋಡೋಣ. ಹುಬ್ಬಳ್ಳಿಯಲ್ಲಿರುವ ಇವರ ವ್ಯವಹಾರಗಳು ಯಾವಂದರೆ ಕೋಲ್ಡ್ ಡ್ರಿಂಕ್ಸ್ ಅಂಗಡಿ ಮತ್ತು ಬಟ್ಟೆ ಅಂಗಡಿಗಳು, ಮಾಂಸಾಹಾರಿ ಖಾನಾವಳಿಗಳು. ಈ ಮಾಂಸಾಹಾರಿ ಖಾನಾವಳಿಗಳಂತೂ ಭರ್ಜರಿಯಾಗಿ ನಡೆಯುತ್ತವೆ. ಈ ಮಾಂಸಾಹಾರಿ ಖಾನಾವಳಿಗಳ ಊಟ ಅಂದರೆ ಬೆಂಗಳೂರಿಗರಿಗೆ ತುಂಬ ಪ್ರಿಯವಾದದ್ದು. ಬೆಂಗಳೂರಿಗರು ಹುಬ್ಬಳ್ಳಿಗೆ ಬಂದರೆ ಈ ಮಾಂಸಾಹಾರಿ ಖಾನಾವಳಿಯ ಊಟವನ್ನು ಮಾಡದೆ ಹಿಂತಿರುಗಿ ಹೋಗುವುದೇ ಇಲ್ಲ. ಮತ್ತು ಇವರ ಬಿಸ್ನೆಸ್ಗಳು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು, ಬ್ಯಾಂಗಲ್ ಸ್ಟೋರ್ಗಳು, ಒಳ ಉಡುಪುಗಳ ಅಂಗಡಿಗಳು, ಗ್ಯಾಸ್ ಏಜೆನ್ಸಿಗಳು, ನಾವೆಲ್ಟಿ ಶಾಪ್ಗಳು, ರೆಸಿಡೆಂಟಲ್ ಅಪಾರ್ಟ್ಮೆಂಟ್ಗಳು, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ರಿಯಲ್ ಎಸ್ಟೇಟ್ ಏಜೆಂಟ್ಗಳು, ಇಲೆಕ್ಟ್ರಾನಿಕ್ಸ್ ಶಾಪ್ಗಳು, ಹೋಟೆಲ್ ಆ್ಯಂಡ್ ಕ್ಯಾಂಟೀನ್ಗಳು, ಸ್ವೀಟ್ ಮಾರ್ಟ್ಗಳು, ಬೇಕರಿಗಳು, ಫೋಟೋ ಸ್ಟುಡಿಯೋಗಳು, ಬಾಂಡೆ ಅಂಗಡಿಗಳು ಅಂದರೆ ಮೆಟಲ್ ಆ್ಯಂಡ್ ಸ್ಟೀಲ್ ಅಂಗಡಿಗಳು, ಹೋಮ್ ಅಪ್ಲಯನ್ಸಸ್ಗಳು, ಇನ್ನು ತುಂಬ ಫೀಲ್ಡ್ಗಳ ಬಿಸ್ನೆಸ್ಗಳಲ್ಲಿ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು, ಇವರು ಮಾಡದೇ ಇರುವಂತಹ ಅಂದರೆ ಇವರು ಮಾಡದೇ ಇರುವಂಥ ಹುಬ್ಬಳ್ಳಿಯಲ್ಲಿ ಇವರು ಮಾಡದೇ ಇರುವಂಥ ಬಿಸ್ನೆಸ್ಗಳೇ ಇಲ್ಲ. ಸಲೂನ್ ಶಾಪ್ ಒಂದನ್ನು ಬಿಟ್ಟು ಇವರು ಎಲ್ಲ ಬಿಸ್ನೆಸ್ಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮತ್ತು ಇವರು ಮಾಡಿಬಿಟ್ಟಂತಹ ಇನ್ನೊಂದು ಬಿಸ್ನೆಸ್ ಅಂದರೆ ಅದು ಕಂಟ್ರಿ ಸಾರಾಯಿ ಬಿಸ್ನೆಸ್. ಹೌದು, ಇವರು ಸುಮಾರು 20ರಿಂದ 25 ವರ್ಷದ ಹಿಂದೆ ಕಮರಿಪೇಟೆ, ಚನ್ನಪೇಟೆ ಹಾಗೂ ಹೊಸ ಹುಬ್ಬಳ್ಳಿ ಮತ್ತು ಹಳೆ ಹುಬ್ಬಳ್ಳಿ, ಹಳೆ ಹುಬ್ಬಳ್ಳಿಯ ನೇಕಾರ ನಗರ, ಆನಂದ್ ನಗರ, ಈಶ್ವರ್ ನಗರ ಹಾಗೂ ಹೊಸ ಹುಬ್ಬಳ್ಳಿ ಮತ್ತು ಹಳೆ ಹುಬ್ಬಳ್ಳಿಯ ಅನೇಕ ಪ್ರದೇಶಗಳಲ್ಲಿ ಇವರಲ್ಲಿ ಕೆಲವರು ಮನೆ ಮನೆಯಲ್ಲಿ ಕಂಟ್ರಿ ಸಾರಾಯಿ ಬಿಸ್ನೆಸ್ಸನ್ನು ಮಾಡಿ ತುಂಬ ದುಡ್ಡು ಮಾಡಿ ಈಗ ಅದರಿಂದ ಸೆಟ್ಲ್ ಆಗಿದ್ದಾರೆ. ಆದರೆ ಈ ಕಂಟ್ರಿ ಸಾರಾಯಿ ಬಿಸ್ನೆಸ್ಸನ್ನು ಬಂದ್ ಮಾಡಿಸಲಾಯಿತು. ಇದಕ್ಕೆ ಮುಖ್ಯ ಕಾರಣ ಎಂದರೆ ಎರಡು ಕಾರಣಗಳಿವೆ. ಮೊದಲನೆಯದಾಗಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಲೀಕರ ಸಂಘದವರು, ಎರಡನೆಯದಾಗಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಂದರೆ ಅಬಕಾರಿ ಇಲಾಖೆ.
ಹೌದು, ಇವರ ಈ ಕಂಟ್ರಿ ಸಾರಾಯಿ ಬಿಸ್ನೆಸ್ನಿಂದ ಇವರಲ್ಲಿ ಅಗ್ಗದ ದರಕ್ಕೆ ಸಾರಾಯಿ ಸಿಕ್ಕುವುದರಿಂದ ಕುಡುಕರು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗೆ ಹೋಗುವ ಬದಲು ಈ ಕಂಟ್ರಿ ಸಾರಾಯಿ ಸಿಗುವಂಥ ಡಿಪೋಗಳಿಗೆ ಹೋಗುತ್ತಿದ್ದರು. ಇದರಿಂದ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಲೀಕರಿಗೆ ಬಿಸ್ನೆಸ್ ಆಗುತ್ತಿರಲಿಲ್ಲ. ಮತ್ತೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಲೀಕರು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾರೆ. ಅದೇನೆಂದರೆ, ಸರ್ಕಾರಕ್ಕೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಿಂದ ಮಾತ್ರ ತೆರಿಗೆ ಹೋಗುತ್ತದೆ, ಈ ಕಂಟ್ರಿ ಸಾರಾಯಿ ಮಾರುವ ಡಿಪೋಗಳಿಂದ ಒಂದು ನಯಾ ಪೈಸೆದು ಸರ್ಕಾರಕ್ಕೆ ತೆರಿಗೆ ಹೋಗಲ್ಲ ಅಂತ ಸರ್ಕಾರಕ್ಕೆ ಇವರು ಮನವರಿಕೆ ಮಾಡಿಸ್ತಾರೆ. ಅಂದರೆ ಅಬಕಾರಿ ಇಲಾಖೆಗೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಿಂದ ಮಾತ್ರ ತೆರಿಗೆ ಹೋಗುತ್ತದೆ, ಈ ಕಂಟ್ರಿ ಸಾರಾಯಿ ಮಾರುವ ಡಿಪೋಗಳಿಂದ ಒಂದು ನಯಾ ಪೈಸೆದು ನಮ್ಮ ಅಬಕಾರಿ ಇಲಾಖೆಗೆ ತೆರಿಗೆ ಬರುವುದಿಲ್ಲ ಎಂದು ಮನವರಿಕೆಯಾಗಿ ಅಬಕಾರಿ ಇಲಾಖೆಯು ಸರ್ಕಾರದ ಮೂಲಕ ಈ ಕಂಟ್ರಿ ಸಾರಾಯಿ ಡಿಪೋಗಳನ್ನು ಬಂದ್ ಮಾಡಿಸಲಾಗುತ್ತದೆ. ಅಷ್ಟೊತ್ತಿಗೆ ಆಗಲೇ ಇವರು ಈ ಕಂಟ್ರಿ ಸಾರಾಯಿ ಡಿಪೋಗಳಿಂದ ಸಿಕ್ಕಾಪಟ್ಟೆ ದುಡ್ಡನ್ನು ಮಾಡಿರ್ತಾರೆ. ಇದು ಇವರು ಮಾಡಿಬಿಟ್ಟಂತ ಬಹಳಾನೇ ಹುಬ್ಬಳ್ಳಿಯ ಜನರಿಗೆ ಮರೆಯಲಾರದಂಥ ನೆನಪು ಉಳಿಯುವ ಹಾಗೆ ಮಾಡಿರುವಂಥ ಒಂದು ಬಿಸ್ನೆಸ್ ಆಗಿದೆ. ಮತ್ತು ಇವರಲ್ಲಿ ಸಾರಾಯಿ ಬಿಸ್ನೆಸ್ನಲ್ಲಿಯೇ ಕಿಂಗ್ ಆಗಿ ಬೆಳೆದವರೆಂದರೆ ಅವರೇ ಶ್ರೀಹರಿ ಕೋಡೆಯವರಾಗಿದ್ದರು. ಮತ್ತು ಇವರ ಬ್ರ್ಯಾಂಡ್ ಸಾರಾಯಿ ಯಾವುದಂದರೆ ಅದೇ ಕೋಡೆ XXX Ram ಆಗಿದ್ದು, ಈ ಕಂಪನಿಯನ್ನು ಅಂದರೆ ಕೋಡೆ ರಮ್ ಕಂಪನಿಯನ್ನು 1906ರಲ್ಲಿಯೇ ಆರಂಭ ಮಾಡಲಾಗಿತ್ತು. ಇನ್ನು ಹುಬ್ಬಳ್ಳಿಯಲ್ಲಿ ಇವರು ವಾಸಿಸುವ ಮುಖ್ಯ ಏರಿಯಾಗಳು ಯಾವಂದರೆ, ಇನ್ನು ಈ ಸಾವುಜಿ ಸಮುದಾಯದ ಜನರು ಹುಬ್ಬಳ್ಳಿಯಲ್ಲಿ ಕಮರಿಪೇಟೆ, ಚನ್ನಪೇಟೆ ಮತ್ತು ಗೋಕುಲ್ ರೋಡ, RN Shetty ರೋಡ್ಗೆ ಹೊಂದಿಕೊಂಡಿರುವ ಪ್ರಶಾಂತ್ ನಗರ ಮತ್ತು ಹಳೆ ಹುಬ್ಬಳ್ಳಿಯ ಕೆಲವು ಭಾಗಗಳಲ್ಲಿ ಇವರ ಜನರು ಹೆಚ್ಚಿನ ಜನಸಂಖ್ಯೆಯಲ್ಲಿ ವಾಸವಾಗಿದ್ದಾರೆ. ಮತ್ತು ಇದನ್ನು ಹೊರತುಪಡಿಸಿ ಹುಬ್ಬಳ್ಳಿಯ ಎಲ್ಲ ಭಾಗಗಳಲ್ಲಿಯೂ ವಾಸವಾಗಿದ್ದಾರೆ. ಮತ್ತು ಈ ಸಾವ್ಜಿ ಸಮುದಾಯದವರು ಮಹಾಭಾರತದಲ್ಲಿ ಬರುವಂಥ ಕ್ಷತ್ರಿಯ ಕುಲದ ಧನುರ್ಧಾರಿ ಸಹಸ್ರಾರ್ಜುನನನ್ನು ತಮ್ಮ ಸಮುದಾಯದ ಸಂಸ್ಥಾಪಕರೆಂದು ಇವರು ನಂಬುತ್ತಾರೆ. ಮತ್ತು ಈಗ ಈ ಸಾವಜಿಗಳು ತಮ್ಮನ್ನು ತಾವು ರಾಜಕೀಯವಾಗಿ ಹೇಗೆ ಮತ್ತು ಯಾರೆಲ್ಲ ಮಹಾನಗರ ಪಾಲಿಕೆಯ ಸದಸ್ಯರು ಮತ್ತು ಮೇಯರ್ಗಳು ಮತ್ತು ಶಾಸಕರುಗಳು ಆಗಿದ್ದಾರೆಂದು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಕಾರ್ಪೊರೇಟರ್ಗಳು ಅಂದರೆ ಮಹಾನಗರ ಪಾಲಿಕೆಯ ಸದಸ್ಯರುಗಳು ತುಂಬ ಜನನೇ ಆಗಿದ್ದಾರೆ. ಉದಾಹರಣೆಗೆ ಒಂದೆರಡು ಹೆಸರನ್ನ ಹೇಳ್ಬಿಡ್ತೀನಿ, ಅವರು ಈಗ ಪ್ರಸ್ತುತದಲ್ಲಿದ್ದಾರೆ. ಮೊದಲನೇದಾಗಿ ಸರಸ್ವತಿ ದೋಂಗಡಿ, ಎರಡನೇದಾಗಿ ಸುನೀತಾ ಬುರ್ಬುರೆ ಮತ್ತು ಮೂರನೇದಾಗಿ ಪ್ರೀತಿ ದೇವೇಂದ್ರ ಸಾ ಕೋಡೆ. ಇವರಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ಪಕ್ಷದಿಂದಲೂ ಆಯ್ಕೆಯಾಗಿ ಮಹಾನಗರ ಪಾಲಿಕೆಯ ಸದಸ್ಯರುಗಳಾಗಿದ್ದಾರೆ.
ಇನ್ನು ಇವರಲ್ಲಿ ಮತ್ತೆ ಈ ಸಾವಜಿಗಳಲ್ಲಿ ಶಾಸಕರಾಗಿ ಆಯ್ಕೆ ಆದವರು ಯಾರೆಂದರೆ, MLA ಆಗಿ ಆಯ್ಕೆ ಆದವರು ಮೊದಲನೆಯದಾಗಿ ಮೊದಲ ಬಾರಿಗೆ ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರದಲ್ಲಿ, ಅದು ಮೇನ್ ಹುಬ್ಬಳ್ಳಿ ಸಿಟಿ ಆಗಿದ್ದು, ಇವರ ಹೆಸರೇ ಮಹಾದೇವ್ ಸಾ ಗೋವಿಂದ್ ಸಾ ಜರ್ತಾರ್ಕರ್. ಇವರು ಮೈಸೂರು ರಾಜ್ಯದಿಂದ ಪೂರ್ತಿ ಅಖಂಡ ಕರ್ನಾಟಕ ರಾಜ್ಯವಾಗಿ ಮಾರ್ಪಟ್ಟಾಗ ಹುಬ್ಬಳ್ಳಿ ಪೂರ್ವ ವಿಧಾನಸಭಾ ಕ್ಷೇತ್ರ ಅಂದರೆ ಮೇನ್ ಹುಬ್ಬಳ್ಳಿ ಸಿಟಿಗೆ ಈ ಮಹಾದೇವ್ ಸಾ ಗೋವಿಂದ್ ಸಾ ಜರ್ತಾರ್ಕರ್ ಅವರು ಮೊದಲ ಬಾರಿಗೆ ಜನತಾ ಪಾರ್ಟಿಯಿಂದ 1978ರಲ್ಲಿ ಆಯ್ಕೆಯಾಗುತ್ತಾರೆ. ಇವರೇ ಈ ಸಾವಜಿ ಸಮುದಾಯದ ಮೊದಲ ಶಾಸಕರಾಗಿದ್ದರು. ಇವರ ನಂತರ ಇದೇ ಸಾವಜಿ ಸಮುದಾಯದಿಂದ ಮತ್ತೆ ಶಾಸಕರಾದವರು ಇವರೇ ನೋಡಿ, ಅಶೋಕ್ ಖಾಟ್ವೆ. ಈ ಅಶೋಕ್ ಖಾಟ್ವೆ ಅವರು 1994ರಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧಿಸಿ ಹುಬ್ಬಳ್ಳಿಯ ಪೂರ್ವ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರಾಗಿ ಆಯ್ಕೆಯಾಗಿದ್ದರು. ಮತ್ತೆ ಇವರ ನಂತರ ಈ ಸಾವಜಿ ಸಮುದಾಯದಿಂದ ಮತ್ತೆ ಯಾರು ಶಾಸಕರಾಗಿ ಆಯ್ಕೆ ಆಗಿಲ್ಲ. ಮತ್ತೆ ಈ ಸಾವಜಿಗಳ ಬಗ್ಗೆ ಹೇಳೋದಾದರೆ, ಇವರ ಭಾಷೆ ಮತ್ತು ಲಿಪಿ. ಇವರ ಭಾಷೆಯು ಎಲ್ಲ ಭಾಷೆಗಳನ್ನು ಒಳಗೊಂಡಿದ್ದು, ಅಂದರೆ ಇವರ ಭಾಷೆಯಲ್ಲಿ ಕನ್ನಡ, ಹಿಂದಿ, ಮರಾಠಿ, ಸಾವಜಿ, ತಮಿಳ್, ತೆಲುಗು ಭಾಷೆಗಳು ಒಂದಾಗಿ ಎಲ್ಲ ಭಾಷೆಗಳು ಮಿಕ್ಸ್ ಆಗಿ ಈ ಸಾವಜಿ ಭಾಷೆಯು ಸೃಷ್ಟಿಯಾಗಿದೆ. ಇನ್ನು ಇವರ ಲಿಪಿ ಬಗ್ಗೆ ನೋಡುವುದಾದರೆ, ಈ ಸಾವಜಿ ಭಾಷೆಗೆ ಯಾವುದೇ ಲಿಪಿ ಮತ್ತು ಪುರಾವೆಗಳು ಯಾವುದೂ ಕೂಡ ಇಲ್ಲವಾಗಿದೆ. ಇನ್ನು ಈ ಸಾವಜಿ ಜಾತಿ ಮತ್ತು ಸಮುದಾಯದಲ್ಲಿ ಮದುವೆ ಆಗುವಾಗ ಯಾವುದೇ ರೀತಿಯ ವರ ಹಾಗೂ ವಧು ದಕ್ಷಿಣೆ ಕೊಡದೆ ಹಾಗೂ ತೆಗೆದುಕೊಳ್ಳದೆ ಈ ಪಂಗಡದಲ್ಲಿ ಮದುವೆ ಆಗುತ್ತಾರೆ. ಮತ್ತು ಈ ಪದ್ಧತಿಯು ಬಹಳ ಒಳ್ಳೆಯ ಪದ್ಧತಿಯಾಗಿದೆ. ಮತ್ತು ಹುಬ್ಬಳ್ಳಿಯಲ್ಲಿ ಇವರ SSK ಅಂದರೆ ಸಹಸ್ರಾರ್ಜುನ ಸೋಮವಂಶ ಕ್ಷತ್ರಿಯ ಸಮಾಜದಿಂದ ಶಾಲಾ ಕಾಲೇಜುಗಳು ಇದ್ದು, ಇದರಲ್ಲಿ ಸಾವಜಿ ಮತ್ತು ಇನ್ನಿತರ ಸಮುದಾಯದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಕಲಿತು ಮುಗಿಸುತ್ತಿದ್ದಾರೆ. ಮತ್ತು ಇವುಗಳು ಇನ್ನೂ ಕೂಡ ಯಶಸ್ವಿಯಾಗಿ ನಡೆದುಕೊಂಡು ಹೋಗುತ್ತಿವೆ. ಮತ್ತು ಹಿಂದೂ ದೇವಸ್ಥಾನಗಳು ಇದ್ದು, ತುಳಜಾಭವಾನಿ ದೇವಸ್ಥಾನ, ದುರ್ಗಾದೇವಿ ದೇವಸ್ಥಾನ, ಇನ್ನೂ ಹಲವು ದೇವಸ್ಥಾನಗಳು ಈ ಸಾವಜಿ ಸಮುದಾಯಕ್ಕೆ ಸೇರಿದವಾಗಿವೆ. ಮತ್ತು ಕಲ್ಯಾಣ ಮಂಟಪಗಳು, ಆಟದ ಮೈದಾನಗಳು ಸಹ ಈ ಸಾವಜಿ ಸಮುದಾಯಕ್ಕೆ ಸೇರಿದ್ದಾಗಿದ್ದು, ಇವು ಸಹ ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿವೆ. ಒಟ್ಟಿನಲ್ಲಿ ಈ ಸಾವಜಿ ಸಮುದಾಯದ ಬಗ್ಗೆ ಹೇಳಬೇಕೆಂದರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಸದೃಢವಾಗಿರುವಂಥ ದೊಡ್ಡ ಸಮುದಾಯವಾಗಿದೆ ಎಂದು ಹೇಳಬಹುದು.